ನಮಸ್ತೆ ಎಲ್ರಿಗೂ, welcome to Geeta Jagat Savanur ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ನಾವು ನಿಂತಲ್ಲೇ ನಿಂತ ಮರದ ಹಾಗೆ, ಬೇರುಗಳನ್ನು ಹೊಂದಿರತಕ್ಕಂಥ ಮರದ ಹಾಗೆ ಜೀವನವನ್ನು ಮಾಡಬಾರ್ದು ಅಂತ ಹೇಳಿ. ಅಂದರೆ ನೋಡ್ರಿ, ಜೀವನವನ್ನು ಮಾಡಲಿಕ್ಕೆ ಸಾಕಷ್ಟು ದಾರಿಗಳಿದಾವು, ಸಾಕಷ್ಟು ಕವಲುಗಳಿದಾವು, ಸಾಕಷ್ಟು ಬಾಗಿಲುಗಳು ಇರ್ತಾವು. ಸೊ ಇವೆಲ್ಲವನ್ನು ಏನು ಮಾಡ್ಬೇಕು, ನಾವು ಅರ್ಥಕೊಂಡಿರ್ಬೇಕು. ಯಾಕಂತ ಹೇಳಿದ್ರೆ ಜೀವನದಲ್ಲಿ ಏಳಿಗೆ ಇಲ್ಲ ಅಂತ ಹೇಳಿದ್ರೆ, ಅಭಿವೃದ್ಧಿ ಇಲ್ಲ ಅಂತ ಹೇಳಿದ್ರೆ, ಅದೇ ಜಾಗದಲ್ಲಿ ಅದೇ ಒಂದು ಸ್ಥಳದಲ್ಲಿ ನಾವು ಎಲ್ಲೂ ಹೋಗ್ಲಿಕ್ಕಾಗೋದಿಲ್ಲ. ಇದೇ ನಮ್ಮ ಪರ್ಮನೆಂಟ್ ಸ್ಥಳ ಅಂದ್ಕೊಂಡು ನಮ್ಮ ಅಭಿವೃದ್ಧಿಯನ್ನು, ನಮ್ಮ ಏಳಿಗೆಯನ್ನು ನಾವು ಕುಂಠಿತ ಮಾಡಿದರೆ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮ ಅಭಿವೃದ್ಧಿ ಏಳಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಹಿತ ಜೀವನದಲ್ಲಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ನಮ್ಮ ಖುಷಿ, ನಮ್ಮ ಸಂತೋಷ, ನಮ್ಮ ಒಂದು ಆತ್ಮತೃಪ್ತಿ ಎದ್ರೊಳಗಿರ್ತೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಏಳಿಗೆಯಲ್ಲಿ ಇರ್ತೈತಿ, ನಮ್ಮ ಒಂದು ಅಭಿವೃದ್ಧಿಯಲ್ಲಿ ಇರ್ತೈತಿ. ಸೊ ಅದಕ್ಕಾಗಿ ನಾವು ಸಹಿತ ಏನು ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಸಮಸ್ಯೆಗಳು ಸಹಿತ ಪರಿಹಾರವನ್ನು ಕಂಡುಕೊಳ್ಳದೇ ಇದ್ರೆ ಏನು ಮಾಡಬೇಕು, ಆ ಒಂದು ಸ್ಥಳವನ್ನು ಏನು ಮಾಡಬೇಕು ಅಂತಂದ್ರೆ ಬಿಟ್ಟು ಬೇರೆ ಸ್ಥಳಗಳಿಗೆ ಹೋಗಿ ಏನು ಮಾಡಬೇಕು, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು. It means ಏನು ಅಂತ ಹೇಳಿದ್ರೆ, ಸಾಕಷ್ಟು ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೇವೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತೈತಿ. ಸೊ ಅದೇ ಜಾಗದಲ್ಲಿ ಬಿಸ್ನೆಸ್ಸನ್ನು ಕಂಟಿನ್ಯೂ ಮಾಡಿದ್ರೆ ಲಾಸ್ ಆಗ್ತೈತಿ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದ್ರೂ ಸಹಿತ ಅದೇ ಜಾಗದಲ್ಲಿ ಬಿಸ್ನೆಸ್ಸನ್ನು ಕಂಟಿನ್ಯೂ ಮಾಡ್ತಕ್ಕಂಥದ್ದು ಇಲ್ಲಿ ಮೂರ್ಖತನ ಅಂತ ಹೇಳ್ತೇವೆ. ಸೊ ಅದಕ್ಕಾಗಿ ಏನು ಮಾಡಬೇಕು, ಇಲ್ಲಿ ಪ್ಲೇಸನ್ನು ಚೇಂಜ್ ಮಾಡ್ತಕ್ಕಂಥದ್ದು. ನೋಡ್ರಿ, ನಾವು ಪರ್ಮನೆಂಟಾಗಿ ಒಂದೇ ಸ್ಥಳದಲ್ಲಿರಬೇಕು. ನೋಡ್ರಿ, ಮರದ ಹಾಗೆ ಮರ ಯಾವ ರೀತಿ ಬೇರುಗಳನ್ನು ಒಂದು ಕಡೆ ಬಿಟ್ಕೊಂಡು ಅದೇ ಜಾಗದಲ್ಲಿ ಇದ್ಕೊಂಡು ಅಲ್ಲೇ ನಶಿಸಿ ಹೋಗ್ತತಲ್ಲ, ಅದೇ ರೀತಿ ನಾವು ಆಗಬಾರ್ದು. ಯಾಕಂತ ಹೇಳಿದ್ರೆ ಪಾಪ ಮರಕ್ಕೆ ಬೇರುಗಳಿರ್ತಾವೋ, ಬೇರುಗಳನ್ನು ಕಿತ್ಕೊಂಡು ಹೊರಗೆ ಬರಲಿಕ್ಕೆ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಭೂಮಿಗೆ ಒಳಗಡೆ ಬೇರುಗಳು ಹೋಗ್ಬಿಟ್ಟಿರ್ತಾವು. ಸೊ ಆಳವಾಗಿರ್ತಕ್ಕಂಥ ಭೂಮಿಯಿಂದ ಬೇರುಗಳನ್ನು ಕಿತ್ಕೊಂಡು ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ನಮಗೆ ಯಾವ ಬೇರುಗಳು ಇಲ್ಲ, ನಮಗೆ ಯಾವ ಒಂದು ಕೆಳಗಿನ ಶಕ್ತಿನೂ ಸಹಿತ ನಮ್ಮನ್ನು ಜಗ್ತಾ ಇಲ್ಲ. ಸೊ ಅದಕ್ಕಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಅಭಿವೃದ್ಧಿಯನ್ನು ಹೊಂದಬೇಕು, ನಾವು ಯಶಸ್ಸನ್ನು ಕಾಣಬೇಕು ಅಂತ ಹೇಳಿದ್ರೆ ಇರ್ತಕ್ಕಂಥ ಜಾಗದಲ್ಲಿ ಏನಾದರೂ ಏನಪ್ಪ ಅಂದ್ರೆ ಅಭಿವೃದ್ಧಿ ಆಗಲಿಕ್ಕೆ ಕುಂಠಿತ ಆಯಿತು ಅಂತ ಹೇಳಿದ್ರೆ ಬೇರೊಂದು ಸ್ಥಳಗಳಲ್ಲಿ ಏನು ಮಾಡಬೇಕು, ಹೋಗಿ ಪರೀಕ್ಷೆಯನ್ನು ಮಾಡಬೇಕು. ಸೊ ಅಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಕಡಿಮೆ ಸಮಯದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ನೋಡ್ರಿ, ಸಾವಿರಾರು ವರ್ಷಗಳಿಂದ ಏನು ಮಾಡ್ತಿರ್ತಾರೆ, ಒಂದೇ ಜಾಗದಲ್ಲಿ ಬಿಸ್ನೆಸ್ಸನ್ನು ಮಾಡ್ತಿರ್ತಾರೆ. ಸೊ ಚೆನ್ನಾಗಿರ್ತೈತಿ. ಸಡನ್ಲಿ ಬಿಸ್ನೆಸ್ ಏನಾಗ್ತೈತಿ, ಲಾಸ್ ಆಗಿಬಿಡ್ತೈತಿ, ಅಥವಾ ಬಿಸ್ನೆಸ್ ನಡೀತಾ ಇರೋದಿಲ್ಲ, ಆಜು ಬಾಜು ಮತ್ತೆ ಯಾರೋ ಅದೇ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸ್ಥಳವನ್ನು ನಾವೇನು ಮಾಡಬೇಕು, ಚೇಂಜ್ ಮಾಡಬೇಕಾಗ್ತೈತಿ. ಸೊ ಇದೇ ರೀತಿ ಪ್ರತಿಯೊಬ್ಬರು ಸಹಿತ ಜೀವನದಲ್ಲಿ ನಿಮ್ಮ ಒಂದು ಯಶಸ್ಸು, ನಿಮ್ಮ ಒಂದು ಅಭಿವೃದ್ಧಿಯನ್ನು ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ನಿಮ್ಮ ಸ್ಥಳವನ್ನು ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಚೇಂಜ್ ಮಾಡ್ತಕ್ಕಂಥದ್ದು. It means ಏನು ಅಂತಂದ್ರೆ ಎಲ್ಲವನ್ನ ಬಿಟ್ಟು ಹೋಗೋದು ಅಲ್ಲ, ಇಲ್ಲಿ ನಿರ್ಧಾರವನ್ನು ಕೈಗೊಳ್ತಕ್ಕಂಥದ್ದು. ಅಂದ್ರೆ ನಾವೇನಪ್ಪ ಅಂತಂದ್ರೆ ಬೇರುಗಳನ್ನು ಬಿಟ್ಕೊಂಡಿರ್ತಕ್ಕಂತಹ ಮರ ಅಲ್ಲ. ನಾವು ಬೇರೆ ಬೇರೆ ಕಡೆ ಜಗತ್ತಿನ ತುಂಬ ಬೇರೆ ಕಡೆ ಹೋಗಿ ಏನು ಮಾಡ್ಬೋದು, ಜೀವನವನ್ನು ನಡೆಸ್ಬೋದು. ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಜೀವನ ನಡೆಸಬೇಕೇ ಹೊರತು ಯಾರು ಬೇಡ ಅಂಥೇಳಿ ಬೇರೆ ಕಡೆ ಹೋಗಿ ಸೆಟ್ಲ್ ಆಗೋದಲ್ಲ, ಯಾರು ಸಹವಾಸ ಬೇಡ ಅಂಥೇಳಿ ಬೇರೆ ಕಡೆ ಹೋಗೋದಲ್ಲ. ನಮ್ಮ ಅಭಿವೃದ್ಧಿ, ನಮ್ಮ ಯಶಸ್ಸು ನೋಡ್ರಿ, ನಾವು ಚೆನ್ನಾಗಿದ್ವಿ ಅಂತ ಹೇಳಿದ್ರೆ, ನಮ್ಮ ಅಭಿವೃದ್ಧಿ ಆಯಿತು ಅಂತ ಹೇಳಿದ್ರೆ ಎಲ್ಲರೂ ನಮ್ಮ ಕಡೆನೇ ಬರ್ತಾರೆ, ಎಲ್ಲರೂ ನಿಮ್ಮತ್ತ ಮುಖ ಮಾಡಿ ನಿಂತ್ಕೋತಾರೆ, ನಿಮ್ಮ ಬೆನ್ನ ಹಿಂದೆ ನಿಂತ್ಕೋತಾರೆ. ನೀವು ಲಾಸ್ ಆದ್ರಿ ಅಂತ ಹೇಳಿದ್ರೆ ಯಾರೂ ಸಹಿತ ನಿಮ್ಮ ಬೆನ್ನ ಹಿಂದೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕಾಗಿ ಈ ಮಾತನ್ನು ನಿಜವಾಗ್ಲೂ ನಾವು ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ನಾವು ಚೆನ್ನಾಗಿದ್ವಿ ಅಂತ ಹೇಳಿದ್ರೆ, ನಾವು ಸಂಪತ್ಭರಿತವಾಗಿದ್ವಿ ಅಂತ ಹೇಳಿದ್ರೆ ಸಕಲವೂ ನಿನ್ನತ್ತ ಏನಾಗ್ತೈತಿ ಅಂತಂದ್ರೆ ಮುಖ ಮಾಡ್ತೈತಿ. ನನ್ನ ಹತ್ರ ಏನೂ ಇಲ್ಲಪ್ಪ ಅಂತ ಹೇಳಿದ್ರೆ, ನಾನು ಸಿಕ್ಕಾಪಟ್ಟೆ ಬರ್ಡನ್ ಆಗಿದ್ದೀನಿ ಅಂತ ಹೇಳಿದ್ರೆ ಏನಾಗ್ತೈತಿ ಅಂತಂದ್ರೆ ಸಕಲವೂ ನನ್ನ ಹತ್ರ ಏನಾಗ್ತೈತಿ ಅಂತಂದ್ರೆ ಹಿಮ್ಮುಖವಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತೈತಿ. ಸೊ ಇದೆಲ್ಲ ಆ ಒಂದು ಜನರು ಲೈಫಲ್ಲಿ ಅನುಭವಿಸಿರ್ತಕ್ಕಂತಹ ನೋವು, ಯಾತನೆ, ವೇದನೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಈಗ ಬೇರು ಬಿಟ್ಟ ಮರದಂತೆ ಆಗದೆ ಏನು ಮಾಡ್ರಿ ಅಂತಂದ್ರೆ ಏನಪ್ಪ ಮರ್ಕ್ಯೂರಿ ಥರ ಆಗಿ ಏನು ಮಾಡ್ರಿ, ನೀವು ಸಹಿತ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಿ ಖುಷಿಯಾಗಿರ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.